ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಶುಭ. ಇವತ್ತು ಶುಕ್ರವಾರ, ಗೌರಿ ಹಬ್ಬದ ದಿನ. ನಮ್ಮನೆಯಲ್ಲಿ ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಗೌರಿ ಹಬ್ಬ ಅಂತ ಹೇಳಿದ್ರೆ ಹೆಣ್ಮಕ್ಳುಗಳಿಗೆ ಎಲ್ಲಿಲ್ಲದ ಒಂದು ಸಂಭ್ರಮ ಸಡಗರ ಇರುತ್ತೆ. ಅಂದರೆ ತವ್ರ ಮನೆಯಿಂದ ಬಾಗಿಣ ತಗೊಂಬರ್ತಾರೆ ಅಣ್ಣ ಅಥವಾ ಅಪ್ಪ ಅಮ್ಮ ಯಾರಾದರೂ ಬರ್ತಾರೆ ಅನ್ನೋ ಒಂದು ಖುಷಿ ಇರುತ್ತೆ ಅಲ್ವಾ? ತುಂಬಾ ಖುಷಿಯಾಗುತ್ತೆ ಈ ಗೌರಿ ಹಬ್ಬ ಮಾಡೋದಂತೂ. ನಾನಿಲ್ಲಿ ಬೆಳಗ್ಗೆ ಒಂದು 5:30ಗೆ ಎದ್ದು ಬಾಗಿಲೆಲ್ಲ ಗುಡಿಸಿ ಒರೆಸಿ ಇವಾಗ ನಾನಿಲ್ಲಿ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ಒಂದು ಚಿಕ್ಕದಾಗಿ ಒಂದು ಬಾರ್ಡರ್ ರಂಗೋಲಿನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಗಾಳಿ ಬರ್ತಾ ಇತ್ತು ರೈಟ್ ಸೈಡಿಂದ, ರಂಗೋಲಿ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ತುಂಬ ಕಷ್ಟಪಟ್ಟು ಸ್ವಲ್ಪ ರಂಗೋಲಿ ಹಾಕೊಳ್ತಾ ಇದ್ದೀನಿ. ನನಗೆ ಏನೋ ಯಾವುದೇ ಹಬ್ಬ ಆದ್ರೂ ಅಷ್ಟೇ ರಂಗೋಲಿನ ಹಾಕೊಳ್ಳಿಲ್ಲ ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನೇ ಆಗಲ್ಲ. ಚಿಕ್ಕದಾಗಲಿ ಹಾಕಲೇಬೇಕು. ನೋಡಿ, ಇವಾಗ ಒಂದು ಬಾರ್ಡರ್ ರಂಗೋಲಿನ ಹಾಕಾದ್ಮೇಲೆ ಸುತ್ತನೂ ಕೂಡ ಸ್ವಲ್ಪ ಕಲರ್ ರಂಗೋಲಿಯಿಂದ ನಾನಿಲ್ಲಿ ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ತಿಲಿನ ಮುಂಭಾಗದಲ್ಲಿ ಹಾಕ್ತಕ್ಕಂತಹ ಈ ಬಾರ್ಡರ್ ರಂಗೋಲಿ ತುಂಬ ಈಸಿ ಇರುತ್ತೆ ಫ್ರೆಂಡ್ಸ್. ಇದು ಚುಕ್ಕಿ ರಂಗೋಲಿ ಆಗಿರೋದ್ರಿಂದ ಈಸಿಯಾಗಿ ಯಾರು ಬೇಕಾದರೂ ಕೂಡ ನಾವು ಹಾಕೋಬಹುದು. ನೋಡಿ, ಇವಾಗ ರಂಗೋಲಿ ಎಲ್ಲ ಹಾಕಿದ್ದಾಗಿದೆ. ಈ ಕಡೆ ಬಾಗಿನಕ್ಕೆ ಇಡುವಂತಹ ಸಾಮಾನುಗಳೆಲ್ಲವನ್ನು ಕೂಡ ನಾನಿಲ್ಲಿ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಪೂಜೆ ಸಾಮಾನುಗಳನ್ನು ಕೂಡ ಒಂದು ತಟ್ಟೆನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವೀಟ್ಸ್ ಕೂಡ ನಾನು ಇಟ್ಕೊಂಡಿದ್ದೀನಿ. ಬೆಳಗ್ಗೆನೆ ನಾವು ನೈವೇದ್ಯಕ್ಕೆ ಏನು ಮಾಡಲಿಕ್ಕಾಗಲ್ಲ, ಹಾಗಾಗಿ ಸ್ವೀಟ್ಸ್ನ ನಾವು ನೈವೇದ್ಯ ಕೊಡಬೇಕಾಗುತ್ತಲ್ಲ, ಹಾಗಾಗಿ ಸ್ವೀಟ್ಸ್ನ ಇಟ್ಕೊಂಡಿದ್ದೀನಿ. ಇವಾಗ ಬಾಗಿಲಿಗೆ ನಾನಿಲ್ಲಿ ಹೂವಿನಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ತಿಲಿಗೆ ರಂಗೋಲಿ, ಹಾಗೆಯೇ ಹೊಸ್ತಿಲಿನ ಮುಂಭಾಗಕ್ಕೂ ಕೂಡ ರಂಗೋಲಿ, ಹಾಗೆಯೇ ಬಾಗಿಲಿಗೆ ತೋರಣ, ಹಾಗೆಯೇ ಹೂವಿನಿಂದ ಅಲಂಕಾರ ಆದಮೇಲೆ ನಾವು ಹೊಸ್ತಿಲಿನ ಮೇಲೆ ಮರದ ಬಾಗಿಣವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮರನ ಇಟ್ಕೊಳ್ತಾ ಇದ್ದೀನಿ. ಮರಕ್ಕೆ ನಾನು ಮೊದಲೇ ಅರಿಶಿನ ಹಾಗೆಯೇ ಕುಂಕುಮನ ಹಚ್ಚಿ ಅದನ್ನು ಅಲಂಕಾರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮರದ ಮೇಲೆ ಒಂದು ಬಾಳೆದೆಲೆನ ಇಟ್ಕೊಂಡಿದ್ದೀನಿ. ಬಾಳೆದೆಲೆನ ನೀರಿನಿಂದ ತೊಳೆದು ನಾನಿಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನಾನಿಲ್ಲಿ ಮರದ ಬಾಗಿಣವನ್ನು ಮೊದಲಿಗೆ ಪೂಜೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಹೂವಿನಿಂದ ನೀರನ್ನು ಪ್ರೋಕ್ಷಣೆ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಹಾಗೆಯೇ ಗಂಧ, ಅಕ್ಷತೆ ಮತ್ತು ವಿಭೂತಿ ಇದಿಷ್ಟನ್ನು ಕೂಡ ಹಾಕಿ ಪೂಜೆ ಮಾಡ್ತಾ ಇದ್ದೀನಿ. ಇದಿಷ್ಟು ಆದಮೇಲೆ ಒಂದು ತೆಂಗಿನಕಾಯಿನ ಇಟ್ಕೋಬೇಕಾಗುತ್ತೆ ಮರದೊಳಗಡೆ. ಅದಾದಮೇಲೆ ಒಂದು ಚಿಪ್ಪಾಗುವಷ್ಟು ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ.
ನೆಕ್ಸ್ಟು ನಾನಿಲ್ಲಿ 3 ಥರದ ಧಾನ್ಯಗಳು ಹಾಗೆಯೇ ಬಾಗಿಣದ ಸಾಮಾನು ಅಂತ ಸಿಗುತ್ತೆ, ಅದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಕೋಮು, ಅರಿಶಿನ, ಕುಂಕುಮ ಎಲ್ಲ ಇರುತ್ತೆ ಅದರೊಳಗಡೆ. ಹಾಗೆಯೇ ಒಂದು 3 ಥರದ ಹಣ್ಣುಗಳು ಕೂಡ ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟು ಆದಮೇಲೆ ವೀಳ್ಯದೆಲೆ, ಅಡಿಕೆ, ಹಾಗೆಯೇ ಅದ್ರ ಮೇಲೆ ದುಡ್ಡನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ಬಳೆ 1 ಡಜನ್ ಆಗುವಷ್ಟು ಬಳೆನ ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ. ಕೈಗೆ ಕಂಕಣನ ಕಟ್ಟೋದು ಮರ್ತೋಗಿತ್ತು ಫ್ರೆಂಡ್ಸ್, ಅದನ್ನು ಇವಾಗ ನಾನು ನಮ್ಮ ಹಸ್ಬೆಂಡ್ ಹತ್ರ ಕಂಕಣನ ಕಟ್ಟಿಸ್ಕೊಂಡೆ. ಹಾಗೆಯೇ ದೀಪಗಳು ಗಾಳಿಗೆ ನಿಲ್ತಾನೆ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನಿಲ್ಲಿ ಒಳಗಡೆನೆ ಹಚ್ಚಿ ಇಟ್ಟಿದ್ದೆ. ನೆಕ್ಸ್ಟು ನಾನಿಲ್ಲಿ ಕೊನೆಯಲ್ಲಿ ಗಂಧವನ್ನು ಹಚ್ಚಿದ್ದೀನಿ. ಕೊನೆಗೆ ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ ಕೂಡ ಇಟ್ಟು ಇವಾಗ ನೈವೇದ್ಯವನ್ನು ಕೊಡ್ತಾ ಇದ್ದೀನಿ. ಬಾಗಿನಕ್ಕೆ ಇವಾಗ ನೈವೇದ್ಯ ಎಲ್ಲವೂ ಕೂಡ ಆದಮೇಲೆ ಇದಕ್ಕೆ ನಾನಿಲ್ಲಿ ಅಕ್ಷತೆನ ಹಾಕ್ಕೊಂಡಿದ್ದೀನಿ. ಅಕ್ಷತೆನ ಹಾಕಾದ್ಮೇಲೆ ಮರವನ್ನು ಈ ರೀತಿ ಮುಚ್ಚಿ ಒಂದು ಅರ್ಧ ಗಂಟೆ ಆಗೋವರೆಗೂ ಕೂಡ ನಾನು ಹೊರಗಡೆನೆ ಬಿಟ್ಟಿದ್ದೆ. ಆಮೇಲೆ ನಾನಿವಾಗ ಮರದ ಬಾಗಿನವನ್ನು ಒಳಗಡೆ ತಂದು ಗೌರಿಯ ಬಲಭಾಗದಲ್ಲಿ ಇಡಬೇಕಾಗುತ್ತೆ. ನಾನಿಲ್ಲಿ ಗೌರಿಯ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಕಳಸದ ಚೊಂಬಿಗೆ ತೆಂಗಿನಕಾಯಿನಿಟ್ಟು ಕಳಸವನ್ನು ಪೂಜೆ ಮಾಡಿದ್ದೀನಿ. ಅದಕ್ಕೇ ನಾನಿಲ್ಲಿ ಬಾಗಿನವನ್ನು ಸಮರ್ಪಿಸ್ತಾ ಇದ್ದೀನಿ. ನಾವು ಪ್ರತಿ ವರ್ಷವೂ ಕೂಡ ಇದೇ ಥರ ಕಳಸವನ್ನು ರೆಡಿ ಮಾಡಿ ಪೂಜೆ ಮಾಡೋದು ಅಷ್ಟೇ. ಗೌರಿಯ ವಿಗ್ರಹವನ್ನು ಯಾವತ್ತೂ ನಾವು ಇಟ್ಟು ಪೂಜೆ ಮಾಡಿಲ್ಲ, ಹಾಗಾಗಿ ಅದು ನಮ್ಮಲ್ಲಿ ರೂಢಿ ಇಲ್ಲ. ಹಾಗಾಗಿ ನಾವು ಇದೇ ರೀತಿ ಕಳಸವನ್ನೇ ಪೂಜೆ ಮಾಡೋದು. ಹಾಗಾಗಿ ಇವಾಗ ಕಳಸದ ಪೂಜೆಯನ್ನು ಮಾಡಿ ಇದಕ್ಕೆ ನಾನಿವಾಗ ಕರ್ಪೂರವನ್ನು ಬೆಳಗ್ತಾ ಇದ್ದೇನೆ. ಗೌರಿಯ ಒಂದು ಕಳಶಕ್ಕೆ ಕರ್ಪೂರದ ಆರತಿ ಆದಮೇಲೆ ಕರ್ಪೂರದ ಆರತಿಯನ್ನು ಹಸ್ಬೆಂಡು ಹಾಗೆಯೇ ಮಕ್ಳಿಗೂ ಕೂಡ ನಾನು ಕೊಟ್ಟೆ. ಅವರು ಕೂಡ ಆ ಒಂದು ಧೂಪವನ್ನು ತಗೊಂಡ್ರು. ಇದಿಷ್ಟು ಆಗೋಷ್ಟ್ರೊಳಗಡೆ 6:30 ಆಗಿತ್ತು ಫ್ರೆಂಡ್ಸ್. ನಾನು ಪ್ರತಿ ಸಲ ಮಾಡುವಾಗಲೂ ಅಷ್ಟೇ ತುಂಬ ಬೇಗನೆ ಮಾಡೋದು, 6:30 ಅಷ್ಟರೊಳಗಡೆ ಪೂಜೆ ಎಲ್ಲ ಮುಗ್ದಿರಬೇಕು. ನೆಕ್ಸ್ಟು ನಾನಿಲ್ಲಿ ನಮ್ಮ ಹಸ್ಬೆಂಡ್ ಹತ್ರದಿಂದ ಆಶೀರ್ವಾದ ಕೂಡ ಪಡ್ಕೊಳ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಕೂಡ ಅಷ್ಟೇ ಒಳ್ಳೆ ಮನಸ್ಸಿನಿಂದ ದೀರ್ಘ ಸುಮಂಗಲಿಯಾಗಿರುವಂತಲೇ ಆಶೀರ್ವಾದ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು.
ಪೂಜೆ ಎಲ್ಲ ಮುಗಿಸಿ ಆಶೀರ್ವಾದ ಕೂಡ ಪಡ್ಕೊಂಡಾದ್ಮೇಲೆ ಹೋಳಿಗೆಗೆ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ 2 ಕಪ್ ಆಗೋಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು 2 ಕಪ್ ಹಾಕೊಂಡಾದ್ಮೇಲೆ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಆದಷ್ಟು ಕೂಡ ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಕಣಕ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ತಾ ರೆಡಿ ಮಾಡ್ಕೋಬೇಕಾಗುತ್ತೆ. ಯೂಶಲಿ ನಾವು ಮಾಡುವಾಗ ಇದಕ್ಕೆ ಚಿರೋಟಿ ರವೆನ ಹಾಕೊಳ್ತೀವಿ. ಚಿರೋಟಿ ರವೆನ ಹಾಕಿದ್ರೆ ನೆನೆಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ, ಹಬ್ಬದ ಟೈಮಲ್ಲಿ ಆಗಲ್ಲ. ಹಾಗಾಗಿ ನಾನಿಲ್ಲಿ ಬರೀ ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಕೊನೆಯಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ನಾದಿ ಕಲಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ನೆನೆಯೋಷ್ಟು ಎಣ್ಣೆನ ಹಾಕೋಬೇಕಾಗುತ್ತೆ. ನೋಡಿ, ಈ ಥರ ಎಣ್ಣೆನ ಹಾಕಿ ಒಂದು 2 ಗಂಟೆ ಟೈಮ್ ಇದು ನೆನೆಯೋದಕ್ಕಿಡೋಣ. ನೆಕ್ಸ್ಟು ಈ ಕಡೆ ಕುಕ್ಕರ್ಗೆ ಅದೇ ಕಪ್ಪಲ್ಲಿ 2 ಕಪ್ ಆಗೋಷ್ಟು ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು 2 ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ 1 ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಹೂರಣ ಜಾಸ್ತಿ ಆಗಿಬಿಡುತ್ತೆ, ಕಣಕ ಕಡಿಮೆ ಆಗಿಬಿಡುತ್ತೆ. ನಾನಿಲ್ಲಿ ಬೇಳೆ ರಸ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿಬಿಟ್ಟು ನಾನಿಲ್ಲಿ 2 ಕಪ್ ಆಗೋಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇವಾಗ ಕಡಲೆಬೇಳೆನ ಚೆನ್ನಾಗಿ ತೊಳೆದು ಯಾವ ಕಪ್ಪಲ್ಲಿ ಕಡಲೆಬೇಳೆ ತೊಗೊಂಡಿರ್ತೀವಿ, ಈಗ 1 ಕಪ್ಪು ಕಡಲೆಬೇಳೆ ತೊಗೊಂಡ್ರೆ ಅದ್ರ 3ರಷ್ಟು ನೀರು ಹಾಕಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ 2 ಕಪ್ಪು ತೊಗೊಂಡಿರೋದ್ರಿಂದ 6 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆಯೇ ಸ್ವಲ್ಪ ಎಣ್ಣೆ ಇದಿಷ್ಟು ಹಾಕ್ಕೊಂಡು ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ರಸ ಕೂಡ ಸಪ್ರೇಟಾಗಿ ನಮಗೆ ಸಿಗುತ್ತೆ, ಸಾಂಬಾರು ಕೂಡ ಇದರಲ್ಲಿ ಮಾಡ್ಕೋಬಹುದು, ಹಾಗೆಯೇ ಹೋಳಿಗೆ ಕೂಡ ಆಗುತ್ತೆ. ಹಾಗಾಗಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಕಡಲೆಬೇಳೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೀವಿಲ್ಲಿ 1 ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ 1 ಕಪ್ ಆಗೋಷ್ಟೇ ತೆಂಗಿನಕಾಯಿ ತುರಿ ಹಾಕೋಬೇಕು. ಹಾಗೆಯೇ ಅದಕ್ಕೆ 2 ಕಪ್ ಆಗೋಷ್ಟು ನೀವು ಬೆಲ್ಲನ ಈ ಥರ ತುರಿದು ಹಾಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ 2 ಕಪ್ ಆಗೋಷ್ಟು ಬೇಳೆನ ತೊಗೊಂಡಿರೋದ್ರಿಂದ ನಾನಿಲ್ಲಿ ಒಂದು 3 ಕಪ್ ಆಗೋಷ್ಟು ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ 4 ಕಪ್ ಹಾಕೋಬೇಕಾಗಿತ್ತು, 4 ಕಪ್ ಹಾಕೊಂಡ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ 3 ಕಪ್ ಆಗೋಷ್ಟು ಬೆಲ್ಲ, 1 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇದಿಷ್ಟು ಆದಮೇಲೆ ಬೆಲ್ಲ ಸ್ವಲ್ಪ ಕರಗಬೇಕು. ಬೆಲ್ಲ ಕರ್ಗೋವರೆಗೆ ಮಾತ್ರ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಜಾಸ್ತಿ ಹೊತ್ತು ಬಿಸಿ ಮಾಡಿಕೊಂಡ್ರೆ ಗಟ್ಟಿ ಆಗಿಬಿಡುತ್ತೆ, ರುಬ್ಬೋದಕ್ಕೂ ಕಷ್ಟ ಆಗುತ್ತೆ ಮತ್ತು ಹೋಳಿಗೆನ ತಟ್ಟೋದಕ್ಕೂ ಕೂಡ ಕಷ್ಟ ಆಗುತ್ತೆ. ನೋಡಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಐಸಾಗಿ ನಾವು ರುಬ್ಕೋಬೇಕಾಗುತ್ತೆ. ನೋಡಿ, ಈ ಥರ. ಇದ್ರ ಜೊತೆಗೇನೆ ನಾನಿಲ್ಲಿ ಒಂದು 3ರಿಂದ 4 ಏಲಕ್ಕಿ ಕಾಯಿನ ಬಿಡಿಸಿ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇದೆ ಅಂದರೆ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಹೂರಣನ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಈ ಥರ ನೈಸಾಗಿ ನಾವು ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ರುಬ್ಬಿದಂತಹ ಮಿಶ್ರಣನ ನಾನಿಲ್ಲಿ ಒಂದು ಪಾತ್ರೆಗೆ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ.
ಎರಡನೇ ಬ್ಯಾಚನ್ನು ಕೂಡ ಅದೇ ಥರ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ 3 ಬ್ಯಾಚಲ್ಲಿ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ 2 ಕಪ್ ಆಗೋಷ್ಟು ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೆ, ಹಾಗೆಯೇ 1 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ ಮತ್ತು 3 ಕಪ್ ಆಗೋಷ್ಟು ಬೆಲ್ಲ, ಇದಿಷ್ಟು ಸೇರಿ 3 ಬ್ಯಾಚಲ್ಲಿ ನಾನು ರುಬ್ಕೊಂಡಿರೋದು. ನೋಡಿ, ಈ ಕಡೆ ಕಣಕ ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ಎಣ್ಣೆ ಅಂಶ ಬಿಟ್ಟಿದೆಯಲ್ಲ, ಅದನ್ನು ಒಂದು ಲೋಟಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದೇ ಎಣ್ಣೆನ ನಾನು ಹೋಳಿಗೆನ ಬೇಯಿಸುವಾಗ ಬಳಸ್ಕೊಳ್ತೀನಿ. ಈಗ ಒಂದ್ಸಲ ಇದನ್ನು ನಾದ್ಕೊಂಡು ಇವಾಗ ನಾವು ಹೋಳಿಗೆನ ತಟ್ಕೋಬೇಕಾಗತ್ತೆ. ಹೋಳಿಗೆ ತಟ್ಟೋದಕ್ಕೆ ನಾನಿಲ್ಲಿ ಮಾಮೂಲಿ ಒಂದು ಅಕ್ಕಿ ಹಿಟ್ಟಿನ ಕವರ್ ಬರುತ್ತಲ್ಲ, ಅದರಲ್ಲೇನೆ ತಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದೆ ಅಂತ ಇದ್ದರೆ ಅದರಲ್ಲಿ ತಟ್ಕೊಳ್ಳಿ, ಅಥವಾ ಬಾಳೆದೆಲೆ ಮೇಲೆ ಕೂಡ ತಟ್ಕೋಬಹುದು. ನೋಡಿ, ಇವಾಗ ಹೂರಣ ಕೂಡ ರೆಡಿಯಾಗಿದೆ ಅಲ್ವಾ. ನೋಡಿ, ನಾವು ಎಷ್ಟು ಕಣಕನ ತಗೊಳ್ತೀವೋ ಅಷ್ಟೇ ಅಳತೆನಲ್ಲಿ ನಾವು ಹೂರಣ ಕೂಡ ತಗೊಂಡು ತಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಇಷ್ಟೇ ದಪ್ಪ ಹೂರಣನೂ ಕೂಡ ತಗೊಂಡು ಪೂರ್ತಿ ಸುತ್ತನೂ ಕೂಡ ಈ ಥರ ಕವರ್ ಮಾಡಿಕೊಂಡು ನಾವು ತಟ್ಕೋಬೇಕಾಗತ್ತೆ. ನಾವು ಎಷ್ಟು ಅಗ್ಲ ಬೇಕಾದರೂ ತಟ್ಕೋಬೋದು ಫ್ರೆಂಡ್ಸ್. ಯಾಕೆ ಅಂದರೆ ಇದು 2 ಗಂಟೆ ಟೈಮ್ ಚೆನ್ನಾಗಿ ಕಣಕ ಎಲ್ಲ ನೆಂದಿದೆಯಲ್ಲ, ಹಾಗಾಗಿ ಎಷ್ಟು ಅಗ್ಲ ಬೇಕಾದರೂ ಕೂಡ ನಾವು ಹೋಳಿಗೆನ ತಟ್ಕೋಬೋದು. ನೆಕ್ಸ್ಟು ಈ ಕಡೆ ತವಾ ಕೂಡ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ನಾನಿಲ್ಲಿ ಹೋಳಿಗೆನ ಹಾಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕೊಂಡಾದ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಮಗ್ಚಿ ನಾವು ಬೇಯಿಸ್ಕೋಬೇಕಾಗುತ್ತೆ. ತುಂಬಾ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬಾ ರುಚಿಯಾಗೂ ಕೂಡ ಇರುತ್ತೆ. ಹೋಳಿಗೆಯ ಎರಡೂ ಕಡೆಗೆ ತುಪ್ಪ ಅಥವಾ ಎಣ್ಣೆ ಏನಾದರೂ ಕೂಡ ಸ್ಪ್ರೆಡ್ ಮಾಡಿಕೊಂಡು ನೀವು ಎರಡೂ ಕಡೆ ಈ ಥರ ಮಗ್ಚಾಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಮೊದಲೇ ಹೇಳ್ದಾಗೆ ನೀವು ಮೈದಾ ಹಿಟ್ಟನ್ನು ಎಷ್ಟು ತೊಗೊಂಡಿರ್ತೀರ ಅದರ ಅರ್ಧದಷ್ಟು ನೀವು ಕಡಲೆಬೇಳೆನ ತೊಗೋಬೇಕಾಗುತ್ತೆ. 2 ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ 1 ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಳ್ಳಿ, ಅಥವಾ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಳ್ಳಿ. ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡ್ರೆ ಅರ್ಧ ಕಪ್ ಆಗೋಷ್ಟೇ ನೀವು ತೆಂಗಿನಕಾಯಿ ತುರಿ ಹಾಗೆಯೇ 1 ಕಪ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡು ನೀವು ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹೂರಣದ ಪ್ರಮಾಣ ಜಾಸ್ತಿ ಆಗಿಬಿಡುತ್ತೆ. ಸಮ ಸಮ ತೊಗೊಂಡ್ರೆ ಮೈದಾ ಹಿಟ್ಟು ಹಾಗೆಯೇ ಕಡಲೆಬೇಳೆ ಎರಡೂ ಸಮ ಸಮ ತೊಗೊಂಡ್ರೆ ಹೂರಣ ಜಾಸ್ತಿ ಆಗಿಬಿಡುತ್ತೆ, ಕಣಕ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಹೇಳಿದೆ ಅಷ್ಟೇ. ಹೋಳಿಗೆ ಅಂತೂ ರೆಡಿಯಾಗಿದೆ ಫ್ರೆಂಡ್ಸ್. ಸೆಕೆಂಡ್ ಹೋಳಿಗೆನೂ ಅಷ್ಟೇ ಸೇಮ್ ಮೆಥಡಲ್ಲಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲೂ ಕೂಡ ಕಿತ್ತೋಗೋದಾಗಲಿ ಹರಿದೋಗೋದಾಗಲಿ ಏನೂ ಆಗ್ತಾಯಿಲ್ಲ. ಎಷ್ಟು ಅಗಲವಾಗಿ ಬೇಕಾದರೂ ಕೂಡ ನೀವು ತಟ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಗೌರಿ ಹಬ್ಬಕ್ಕೆ ಕೇವಲ ಹೋಳಿಗೆ ಅಷ್ಟೇ ಅಲ್ಲದೆ ಪಾಯಸ, ಕೋಸಂಬರಿ ಹಾಗೆಯೇ ಹೋಳಿಗೆ ಸಾಂಬಾರು ಎಲ್ಲವನ್ನೂ ಕೂಡ ಮಾಡಿದ್ದೆ ಫ್ರೆಂಡ್ಸ್. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆಯೇ ಗೌರಿ ಹಬ್ಬಕ್ಕೆ ಬಾಗ್ನ ತಗೊಂಡು ಅಣ್ಣ ಅದಕ್ಕೆ ಕೂಡ ಬಂದಿದ್ದರು, ಆ ಒಂದು ವಿಡಿಯೋನೂ ಕೂಡ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.